Hi, hello guys, welcome back to my YouTube channel. ಹೆಂಗದಿರಿ? I hope so ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ಸೊ ನೋಡ್ರಿ, ಇವತ್ತು ನಾವು ಏನು ಕಲರ್ಫುಲ್ಲಾಗಿ ರಂಗೋಲಿ ಹಾಕತ್ತಾರಪ್ಪ ಅಂತ ಅನ್ಕೊಂತಿರ್ಬೇಕು. ಸೊ ನೋಡ್ರಿ, ಇವತ್ತು ನಾವು ನಮ್ಮ ವೈನಿದ ಬೇಬಿ ಶವರ್ ಐತಿ. ಸೊ ಅದಕ್ಕೆಲ್ಲರೂ ಈಗ ದೀದಿಗಳದು ನಾನು ಎಲ್ಲರೂ ಸೇರಿ ರಂಗೋಲಿ ಹಾಕತ್ತೀವಿ. ಸೊ ನೋಡ್ರಿ, ಕಲರ್ಫುಲ್ ಆಗಿ ರಂಗೋಲಿ ಹಾಕತ್ತೀವಿ. ಎಲ್ಲರೂ ನೋಡ್ರಿ ಕುಂತಾರ. ಎಲ್ಲ ಊಟ ಅದು ಮಾಡಿ ಈಗ ಬೇಬಿ ಶವರ್ ಮಾಡೋದೈತಿ ಮಧ್ಯಾಹ್ನ ಮ್ಯಾಗ. ಸೊ ಅದಕ್ಕಾಗಿ ಈಗ ಇದು ಎಲ್ಲ ಪ್ರಿಪ್ರೇಷನ್ ಮಾಡಾಕತ್ತೀವಿ. ಸೊ ಒಂದು ಲಾಸ್ಟ್ ವಿಡಿಯೋನ್ಯಾಗ ಹಾಕಿದ್ದೆ, ಅಂದ್ರೆ ಒಂದು 9 ಮಂತ್ಸ್ ಬ್ಯಾಕ್ ಇರ್ಬೋದು ಅದು. ಅದು ಹಿಂಗೆ ಮಾಡಿದ್ವಿ ಅವಾಗೂ, ಈಗೂ ಇರಲಿ ಅಂತ ಹಿಂಗೆ ಮಾಡಾಕ್ತೀವಿ ನೋಡ್ರಿ. ಸೇಮ್, ಸ್ವಲ್ಪ ಡಿಫ್ರೆಂಟ್. ಅವಾಗ ಒಂದು ಸ್ವಲ್ಪ ಚೇಂಜಸ್ ಇತ್ತು, ಈಗ ಒಂದು ಸ್ವಲ್ಪ ಚೇಂಜ್ ಐತಿ. ಸೊ ಕಲರ್ ನೋಡ್ರಿ ಎಲ್ಲ ಹಾಕತ್ತೀವಿ. ಈಗ ಔಟ್ಲೈನ್ಸ್ ಅದು ಎಲ್ಲ ಹಾಕತ್ತೀನಿ ನಾನು. ಸೊ ನೋಡಿದ್ರಲ್ಲ, ಹಿಂಗೆಲ್ಲ ಹಾಕತ್ತಿದ್ವಿ ರಂಗೋಲಿ. ಸೊ ಯಾರ್ದು ಬೇಬಿ ಶವರ್ ಐತಂತಂದ್ರೆ ನಮ್ಮ ಮಮ್ಮಿಯವರೆಲ್ಲ 7 ಮೆಂಬರ್ಸ್ ರೀ ಗೈಸ್. ಭಾಳ ಅಂದ್ರೆ ಭಾಳ ಬಿಗ್ ಫ್ಯಾಮ್ಲಿ ಐತಿ ನಮ್ದರೆ. ಒನ್ ಬೈ ಒನ್ ಫಂಕ್ಷನ್ ಇರ್ತಾವೆ ಅಂತ ಹೇಳಿದ್ದೆ ಅಲ್ಲ. ಸೊ ಮದ್ವೆ ನಾ ವಿಡಿಯೋ ಅದಾವ್ರಿ ಗೈಸ್, ಅವನು ಹಾಕ್ತೀನಿ ಆದಷ್ಟು ಜಲ್ದಿನೇ. ಸೊ ಇದು ಒಂದು ವಿಡಿಯೋ ಐತೆ, ಇದು ಒಂದು ವಿಡಿಯೋ ಹಾಕತ್ತೀನಿ ಇವತ್ತು. ನೋಡ್ರಿ, ಎಷ್ಟು ಚಂದ ಐತೆ, ಸ್ವೀಟ್ ಆ್ಯಂಡ್ ಸಿಂಪಲ್ ಕಲರ್ ಎಷ್ಟು ಮಸ್ತ್ ಕಾಂಬಿನೇಷನ್ ಅನ್ಸಾಗ್ತಾವ. ಸೊ ಇದು ದೀಪದ ಕುಬ್ಸ ರೀ ಗೈಸ್, ದೀಪ ಹಚ್ಚಿ ಕುಬ್ಸ ಮಾಡೋದೈತಿ. ಸೊ ಅದಕ್ಕೆ ಹಿಂಗೆಲ್ಲ ಕಲರ್ ಹಾಕಿ ರಂಗೋಲಿ ಹಾಕಾತೀವಿ. ಇನ್ನಾನು ನಮ್ಮ ದಿನ ಮುಗ್ದಿಲ್ಲ ಗೈಸ್. ಪ್ರಿಪ್ರೇಷನ್ ಎಷ್ಟು 4 ಗಂಟೆಗೆ ಸ್ಟಾರ್ಟ್ ಆಗಿದ್ದು, 5:30 6 ತನಕ ಇದೇ ಆಯ್ತು. ಇದು ಆದ್ಮ್ಯಾಗ ಮುಂದೆ ಏನೇನು ಆಗ್ತದೆ ಅಂತ ಹೇಳಿ ಎಲ್ಲ ಶೇರ್ ಮಾಡ್ತೀನಿ. ಸೊ ಅದಕ್ಕಾಗಿ ನೀವು ನನ್ನ ಚಾನಲ್ ಯಾರು ಹೊಸದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಸೊ ನೋಡಿರಿ, ಎಲ್ಲರೂ ನಾವು 4 ಮಂದಿ ಫುಲ್ ಇದು ಮಾಡಾತಿದ್ದೀವಿ. ನಾನು, ಅಶು ದೀದಿ, ಪಿಂಕಿ ಮತ್ತು ವೀಣಾ ದೀದಿ ಅದು ಎಲ್ಲ ಪ್ರಿಪ್ರೇಷನ್ ಮಾಡಾತೀವಿ. ಈಗ ನೋಡ್ರಿ, ಎಲ್ಲ ದೀಪದ ಕುಬ್ಸ ಅಂತ ಹೇಳಿದ್ದೆಲ್ಲ ಸಮಯಗಳು ನೋಡಿರಿ, ಸಮಯಗಳು ಇಟ್ಟಿವೆಲ್ಲ, ಅವಕ್ಕೆಲ್ಲ ದೀಪ ಹಚ್ಚಿ ಕುಬ್ಸ ಮಾಡೋದೈತಿ. ಸೊ ಎಲ್ಲ ಫ್ಲವರ್ಸ್ ಅದು ಇಟ್ಟು ಹಾಕತ್ತಿದ್ದೀವಿ. ಸೊ ಅಲ್ಲಿ ಮುಂದೆ ಅದು ನೋಡ್ರಿ ಗೈಸ್, ಎಲಿ ಮ್ಯಾಗ ಕೃಷ್ಣಗಿಟ್ಟ ಹಾಕಿದೀವಿ. ಈಗ ನೋಡ್ರಿ, ಒನ್ ಬೈ ಒನ್ ತೋರ್ಸಾತೀನಿ ದೀಪ ಅದು ಹಚ್ಚಿ ದೀಪದ್ದದು. ಈಗ ನೋಡ್ರಿ, ಇದೇ ಕೃಷ್ಣಗಿಟ್ಟ ಅದು ಹಂಗೆ ಹಾಕಿ ಡೆಕೋರೇಷನ್ ಮಾಡಿ ಕುಬ್ಸ ಮಾಡಾತೀವಿ ಇವತ್ತು.
ಅಲ್ಲಿ ದೂರ ಹೋಗ್ಬೇಡ, ದೂರ ಹೋಗ್ಬೇಡ. ಮುಂಜಾನೆ ಬರ್ತೀಯ, ಸಂಜೆ ಮಾಡೋಣ. ಮತ್ತೆ ಮುಂಜಾನೆ ಬರ್ತೀಯ,
ಸೊ ಇವರೇ ನೋಡ್ರಿ ನಮ್ಮ ವೈನಿ, ನಮ್ಮ ಅಣ್ಣನ ವೈಫ್, ಅವ್ರದ್ದು ಕುಬ್ಸ ಐತೆ. ನಮ್ಮ ಮಮ್ಮಿನ ಅಕ್ಕನ ಸೊಸಿ ಇವ್ರದ್ದು ಕುಬ್ಸ ಐತಿ ಇವತ್ತು. ಸೊ ಅದಕ್ಕಾಗಿ ಎಲ್ಲರೂ ಸೇರಿ ಮಾಡ್ಯಾರ. ಸೊ ನಮ್ಮ ಅಂಟಿಗಳದು ಎಲ್ಲ ಮಮ್ಮಿ ಅದು ಸೇರಿ ಮಾಡ್ಯಾರ. ಅದಕ್ಕಾಗಿ ಇದು ನೋಡ್ರಿ ಪ್ರಿಪ್ರೇಷನ್ ಎಲ್ಲ ನೋಡ್ರಿ.
ಸ್ವಲ್ಪ ಮುಂದೆ ಬಂದ್ರೆ ಏನಾಗಲ್ಲ
ಈಗ ಒನ್ ಬೈ ಒನ್ ಏನೇನು ಇದು ಪ್ರಿಪ್ರೇಷನ್ ಇರ್ತಾವಲ್ಲ ಅವೆಲ್ಲ ಹಾಕ್ತೇನೆ. ಈಗ ನಮ್ಮ ವೀಣಾ ದೀದಿ ಅದು ನೋಡ್ರಿ, ಅವರಿಗೆಲ್ಲ ಏನೇನು ಇರ್ತಾವಲ್ಲ ಪದ್ಧತಿ ಅವೆಲ್ಲ ಮಾಡಾತಾಳ.
ಆಂಟಿ.
ಹಾಗೆ ನಮ್ಮ ಸೈಡನ್ ಭಾಳ ಹಿಂಗೆ ಜನ ಬರಂಗಿಲ್ಲ ರೀ ಗೈಸ್. ಆಲ್ಮೋಸ್ಟ್ ಹಳ್ಳಿ ಒಳಗಂದ್ರೆ ಹಿಂಗೆಲ್ಲ ಬರ್ತಾರೆ ಗೈಸ್. ಚಂದ ಅನಸ್ತ್ರಿ ಗೈಸ್, ಭಾಳ ಅಂದ್ರೆ ಭಾಳ ಮಸ್ತ್ ಅನಸ್ತು. ಭಾಳ ಅಂದ್ರೆ ಭಾಳ ಜನ ಬಂದಿದ್ರು ಗೈಸ್ ಒನ್ ಬೈ ಒನ್. ಈಗ ಇದು ನೋಡ್ರಿ ದಂಡಿ ಐತದಲ್ಲ, ಹಿಂಗೆ ನಮ್ದು ಸೈಡಿದು ಪದ್ಧತಿ ಐತಿ. ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕ ಒಳಗೆ ಹಿಂಗೆ ದಂಡಿ ಹಾಕೋ ಮುಂದೆ ಎಲ್ಲರಿಗೂ ಹಚ್ತಾರ. ನೋಡ್ರಿ ಈಗ ಹಚ್ಚಾಕತ್ತಾಳ ವೀಣಾ ದೀದಿ.
ಆಲೆ ಹಾಡ ಹಾಡ್ತಾಳ.
ಸೊ ನೋಡ್ರಿ ನಾವಿವತ್ತು ಬಂದಿದ್ದ ಮನ್ಗುಳಿಗೆ ಬಂದೀವಿ, ಮನ್ಗುಳಿ ಅಂಟಿ ಊರಿಗೆ ಬಂದೀವಿ. ಅವರ ಮನೆಯೊಳಗೆ ನಮ್ಮ ಅಣ್ಣನ ವೈಫಿನ ಕುಬ್ಸ ಇತ್ತು. ಸೊ ಅದು ನೋಡ್ರಿ, ನೀವು ಒಂದು ನನ್ನ ಯೂಟ್ಯೂಬ್ ಚಾನಲ್ನಾಗ ನೋಡಿರ್ಬೇಕು, ಆಲ್ಮೋಸ್ಟ್ ಒಂದು 2-3 ವಿಡಿಯೋ ಏನೋ ಹಾಕೀನಿ ಹೊಲದ್ದು. ಅವ್ರ ಊರಿಗೆ ಬಂದೀವಿ ನೋಡ್ರಿ, ನಮ್ಮ ಅಂಟಿಯವ್ರ ಊರಿಗೆ.
ಹಾ, ಈಗ ತೆಗಿ. ನೈಟ್ನಾಗೆ ಹೊಡಿದಿದಿ.
ಸೊ ನೋಡ್ರಿ ಈಗ ಎಲ್ಲ ದಂಡಿ ಅದು ಹಾಕತ್ತಾರ. ಸೊ ಇದು ಇಷ್ಟೆಲ್ಲ ಮಾಡಿದ್ದಕ್ಕೆ ಅವರಿಗೂ ಖುಷಿ ಆಗಬೇಕು, ಕುಬ್ಸ ಮಾಡಿಸ್ಕೊಳ್ಳೋರಿಗೂ, then ನೋಡಾಕ ಬಂದವರಿಗೂ ಹೊಸ ಟೈಪ್ ಅನ್ನಿಸ್ಬೇಕ್ರಿ ಗೈಸ್. ಅದಕ್ಕಾಗಿ ಇಷ್ಟು ಚಂದೆಲ್ಲ ಮಾಡಿರ್ತೀವಿ. ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ತು. ಎಲ್ಲರೂ ಚಂದ ಆಗೈತಿ ಚಂದ ಆಗೈತೆ ಅಂತ ಅನ್ನತ್ತಿದ್ರು. ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು ಕುಬ್ಸ ಇವ್ರದ್ದು. ಸೊ ನೋಡ್ರಿ ಈಗ ಎಲ್ಲ ಅದು ದಂಡಿ ಅದು ಕಟ್ಟೋದಂತ ಹೇಳಿದೆ ಅಲ್ಲ, ಅದೆಲ್ಲ ಕಟ್ಟಿದ್ರೆ ಕಟ್ಟಿದಾದ್ಮ್ಯಾಗ ಏನೇನು ಇರ್ತದೆ ಅಂತ ಹೇಳಿ ಎಲ್ಲ ತೋರಿಸ್ತೀನಿ. ಸೊ ಅದಕ್ಕಾಗಿ ನೀವು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ನಮ್ಮ ಆಂಟಿದ ಸೊಸಿ ರೀ ಗೈಸ್ ಇವ್ರು, ನಮ್ಮ ಮಮ್ಮಿನ ಅಕ್ಕಂದ ಸೊಸಿ, ಅವ್ರದ್ದೇ ಕುಬ್ಸ ಐತಿ ಇವತ್ತು.
ಭಾಳ ಅಂದ್ರೆ ಭಾಳ ಬಿಗ್ ಫ್ಯಾಮ್ಲಿ ಐತ್ರಿ ಗೈಸ್. ನಮ್ಮ ಮಮ್ಮಿಗಳೇ 7 ಮೆಂಬರ್ಸ್, ನಮ್ಮ ಮಾಮಗಳು ಇಬ್ರು. Then ಈ ಕಡೆ ಮಮ್ಮಿ ಸೈಡ್ ಬಿಗ್ ಫ್ಯಾಮ್ಲಿ ಐತ್ಲ, ಭಾಳ ಅಂದ್ರೆ ಭಾಳ ಜನ ಅದಾರ. ಎಲ್ಲಾರ್ದು ಒನ್ ಬೈ ಒನ್ ಫಂಕ್ಷನ್ ಇರ್ತಾವೆ, ಒಂದಾದ್ಮ್ಯಾಗ ಒಂದು ಮನೆ ಒಳಗೆ. ಸೊ ಅವನ್ನೆಲ್ಲ ನಾನು ಶೇರ್ ಮಾಡ್ಕೊತಿರ್ತೇನೆ.
ಹಾ, ಝಾಲರ್.
ಈಗ ಆರತಿ ಅದು ಮಾಡಾತಾರ ನೋಡ್ರಿ. ಆರತಿ ಮಾಡಿದಾದ್ಮ್ಯಾಗ ಜನ ಎಷ್ಟು ಜನ ಬಂದಾರ ನಿಮಗೆಲ್ಲ ತೋರಿಸ್ತೀನಿ ಗೈಸ್ ವಿಡಿಯೋ.
ಹೋಗ್ರಿ, ಬರಾಬರ ಆರತಿ ಮಾಡ.
ಇಂದ್ರ ಜಾನಕಿ ನಿಮಗ ಚಂದ್ರ ಮೂಡಿದಾನೇನ, ಹರಿ ಜಾನಕಿ ನಿಮಗ ಸೂರ್ಯ ಮೂಡಿದಾನೇನ.
ಚೆನ್ನಾಗೈತಿ. ಹಾಡೋರು ಎಲ್ಲದಾರ? ಹಾಡೋರ್
ಚಂದ್ರ ಮೂಡಿದಾನೇನ, ನಾರಿ ಜಾನಕಿ ನಿಮಗ ಸೂರ್ಯ ಮೂಡಿದಾನೇನ.
ಎಲ್ಲದಾರ ಹಾಡ ಹಾಡೋರ? ಆಂಟಿ ಕುಂಡ್ರಿ ಅಲ್ಲಿ ಕುರ್ಚಿ ಮ್ಯಾಗ. ನಡೀತ್ ಬಿಡಿ, ಇರ್ಲಿ ಹೇಳ್ರಿ.
ಬಾಯಿ ಕಡೆ ಆಡ್ಬಾ.
ತಡಿ, ಒಂದ್ ನಿಮಿಷ, ಅದು ಮುಗಿದಿಂದ ಸಿಗ್.
ಬರ್ತೈತ್ಲ. ಹಾ, ಒಂಚೂರು ಕೆಳ. ಹಾ.
ಈ ಕಡೆ ಕೊಡು, ಜಯಶ್ರೀ ಕಡೆ.
ಗೈಸ್, ಲಿಟ್ರಲಿ ಹೇಳ್ಬೇಕಂದ್ರೆ ಇಷ್ಟು ಭಾಳ ಅಂದ್ರೆ ಭಾಳ ಹಾಡ ಹಾಡಿದ್ರಿ ಗೈಸ್. ಭಾಳ ಚಂದ ಹಾಡಿದ್ರು ಅವರೆಲ್ಲ. ಭಾಳ ಆಲ್ಮೋಸ್ಟ್ ಎಷ್ಟು ಒಂದು ನಾಲ್ಕೈದಲ್ಲ ಐದಾರು ಹಾಡ ಹಾಡಿದ್ರಿ. ಭಾಳ ಚಂದ ಹಾಡಿದ್ರು ಅವೆಲ್ಲ. ಸೊ ಕೇಳಕ್ಕೆ ಎಷ್ಟು ಮಜಾ ಅನಿಸ್ತ್ರಿ ಗೈಸ್, ಎಲ್ಲ ಚಂದ ಅನಿಸ್ತು ನೋಡಾಕದು.
ದೀಪ ಈ ಕಡೆ ಸಮಯ ಮುಂದೆ ಸರ್ಸ್. ಹಾ, ಸರ್ಸ್ ಅಲ್ಲಿ. ಹಾ.
ಅದಾನ.
ದಮ್ಮಿಡಿ.
ಕೇಳ್ರಿ ಕೇಳ್ರಿ ಕೇಳ್ರಿ.
ನಿಂದರ್ ನಿಂದರ್, ಹೇಳ್ತಾ ಗಬ್ರ.
ದೊಡ್ಡ.
ಸೊ ಈಗ ನೋಡ್ರಿ, ಎಲ್ಲ ಮುಗೀತ. ಕುಬ್ಸ ಮುಗಿದಿದ್ದು ಆದ್ಮ್ಯಾಗ ಎಲ್ಲ ಫೋಟೋ ಸೆಷನ್. ಸೊ ಇಷ್ಟೆಲ್ಲ ಜನ ಸೇರಿ ಮಾಡಿದ್ರು ನೋಡ್ರಿ. Then ನಮ್ಮ ಚಿಲ್ಡ್ರನ್ಸ್ ಪಾರ್ಟಿರ ಭಾಳ ಇದ್ವು ಗೈಸ್, ಅವರಿಗೂ ತೊಗೊಂಡಿದ್ದೀವಿ ಎಲ್ಲ. ಅವರು ಮಾಡಿದ್ರ ಫೋಟೋಸ್ ಅದು ತೊಗೊಂಡ್ರೆ. Then ಈಗ ನೋಡ್ರಿ, ಎಲ್ಲ ಹೆಂಗೆ ಹೆಂಗೆ ಮಾಡಿದ್ವಿ ಅಂತೆಲ್ಲ ನಿಮ್ಮ ಮುಂದೆ ಶೇರ್ ಮಾಡೀನಿ. ಸೊ ಫೋಟೋಸು ಇದ್ದು ಫೋಟೋಸ್ನು ಅಪ್ಲೋಡ್ ಶೇರ್ ಮಾಡಾಕ್ತೀನಿ ನಿಮ್ಮ ಮುಂದೆ. ಸೊ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಹೊಸ್ದಾಗಿ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ ಗೈಸ್. ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಹೆಂಗೆ ಅನ್ನಿಸ್ತಪ್ಪ ಅಂತ ಹೇಳಿ ಕಮೆಂಟ್ ಸೆಕ್ಷನಾಗೂ ಕಮೆಂಟ್ ಮಾಡಿನೂ ಹೇಳ್ರಿ. ರಂಗೋಲಿ ಮತ್ತು ನಾವು ಮಾಡಿದ ದೀಪದ ಕುಬ್ಸ ಹೆಂಗೆ ಅನ್ನಿಸ್ತ ಅಂತ ಹೇಳಿ ಕಮೆಂಟ್ ಸೆಕ್ಷನಾಗೂ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ನನಗೂ ತಿಳಿತದ, ಸ್ವಲ್ಪ ಚಲೋ ಅನ್ಸೈತಿ ಗೈಸ್ ವ್ಯೂವರ್ಸಿಗೂ ಅಂತ ಹೇಳಿ ಅಂತ ತಿಳ್ಕೊತೀನಿ ನಾನು. ಸೊ ಬಾಯ್ ಗೈಸ್, ಸಿಗುಮ್ ಹೊಸ ವೀಡಿಯೋ ಜೊತೆ ಆದಷ್ಟು ಜಲ್ದಿನೇ. ಮದ್ವೆ ವೀಡಿಯೋಗಳು ಅದಾವ್ರಿ ಗೈಸ್, ಆದಷ್ಟು ಜಲ್ದಿನೇ ಎಲ್ಲ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ಚಂದ ಮದ್ವೆ ವೀಡಿಯೋಸ್ ಅದಾವ. ಇದು ಒಂದು ನಡು ಹಾಕೀನಿ. ಆದಷ್ಟು ಜಲ್ದಿನೇ ಎಲ್ಲಾನು ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ವರ್ಕ್ ಲೋಡ್ ಐತ್ರಿ ಗೈಸ್, ಅಂದ್ರೂ ಅವೆಲ್ಲ ಹಾಕ್ತೀನಿ, ನಿಮಗೆ ಎಲ್ಲ ತಲುಪಿಸ್ತೀನಿ ಎಲ್ಲ ವೀಡಿಯೋಸ್ನ. ಬಾಯ್ ಗೈಸ್, ಸಿಗುಮ್ ಹೊಸ ವೀಡಿಯೋ ಜೊತೆ ಆದಷ್ಟು ಜಲ್ದಿನೇ. ಸ್ಕಿಪ್ ಮಾಡಬೇಡ್ರಿ.